ಈ ದಿನ ನಮ್ಮ ಕೋಲಾರ ಜಿಲ್ಲೆಯ ರೈತರ ಬಗ್ಗೆ, ರೈತರ ಪರವಾಗಿ ಒಂದು ಧ್ವನಿ ಎತ್ತಬೇಕು ಅಂತೇಳಿ ನಮ್ಮ ಮುಳಬಾಗಿಲು ತಾಲೂಕಿನ ಬಿ ಕೆ ಎಸ್ ಭಾರತೀಯ ಕಿಸಾನ್ ಸಂಘದ ವತಿಯಿಂದ ಇವತ್ತು ನಮ್ಮ ಮುಳಬಾಗಿಲು ತಾಲೂಕಿನ ತಹಸೀಲ್ದಾರ್ ಕಚೇರಿಯ ಮುಂದೆ ನಾವು ಸುಮಾರು ಒಂದು ಒನ್ ಅವರ್, ಒಂದು ಗಂಟೆಗಳ ಕಾಲ ನಾವೊಂದು ಪ್ರತಿಭಟನೆಯನ್ನ ನಾವು ಮಾಡಿ ನಮ್ಮ ಒಂದು ರೈತರ ಡಿಮ್ಯಾಂಡ್ ಏನಿದೆ ಅಂತೇಳಿ ನಮ್ಮ ತಹಸೀಲ್ದಾರ್, ಉಪ ತಹಸೀಲ್ದಾರ್ ಅವರು ಬಂದಾಗ ನಾವು ಅವ್ರಿಗೆ ಒಂದು ಡಿಮ್ಯಾಂಡ್ ಕೊಟ್ಟಿದ್ದೀವಿ. ಆಗಿನ ಕಾಲದಿಂದಲೂ ಸಹ ಇವತ್ತಿನವರೆಗೂ ರೈತರ ಬಗ್ಗೆ ಹೋರಾಟ ಹೋರಾಟ ಮಾಡಿದ್ದು ಮಾಡಿದ್ದು ಮಾಡಿದ್ದೆ. ಆದ್ರೆ ಯಾವುದೇ ಸರ್ಕಾರ ಬರ್ಲಿ, ಯಾವುದೇ ಪಕ್ಷದ ಸರ್ಕಾರಗಳು ಬರ್ಲಿ, ರೈತರ ಪರಿಸ್ಥಿತಿ ಇಷ್ಟೇ, ರೈತರ ಪರಿಸ್ಥಿತಿ ಇಷ್ಟೇ. ಅದೇ ಒಬ್ಬ ಬಿಸ್ನೆಸ್ ಮ್ಯಾನ್ಗೆ ಅದೇ ಒಬ್ಬ ಬಿಸ್ನೆಸ್ ಮ್ಯಾನ್ ಅದೇ ಒಬ್ಬ ಬಿಸ್ನೆಸ್ ಮ್ಯಾನ್ಗೆ ಯಾವ್ದಾದ್ರು ಬ್ಯಾಂಕ್ಗಳಿಂದ, ಸರ್ಕಾರದಿಂದ ಏನೋ ಲೋನ್ ಕೊಟ್ಟು ಅವನೇನಾದ್ರೂ ಲಾಸ್ ಆದ, ಅವನ ಕೈಲಿ ಕಟ್ಟಕ್ಕಾಗ್ಲಿಲ್ಲ ಅಂತಂದ್ರೆ ಸಬ್ಸಿಡಿ ಫ್ರೀ ಅವನಿಗೆ, ಅವನು ಮತ್ತೆ ಲೋನ್ ಕಟ್ಟೋಂಗೆ ಇಲ್ಲ. ಆದ್ರೆ ಇವತ್ತಿನ ದಿನಗಳಲ್ಲಿ ನಮ್ಮ ಭಾರತ ದೇಶದ ಬೆನ್ನೆಲುಬು ಯಾರು ಅಂತ ನಾವ್ ಹೇಳ್ತೀವಿ? ರೈತ. ನಮ್ಮ ಭಾರತ ದೇಶದ ಬೆನ್ನೆಲುಬು, ಮತ್ತೊಬ್ಬ ಬೆನ್ನೆಲುಬು ಯಾರು? ಸೈನಿಕ. ಆದ್ರೆ ಇವತ್ತು ನಾವು ಸೈನ್ಯ ದೇಶದ ರೈತರ ಬಗ್ಗೆ ನಾವು ಮಾತಾಡೋದಾದ್ರೆ, ಹಗಲು ರಾತ್ರಿ ಗಾಳಿ ಮಳೆ ಬಿಸಿಲು ಅಂತೇಳಿ ಏನು ಲೆಕ್ಕನೆ ಮಾಡ್ದಿರಾ ಇವತ್ತು ನಮ್ಮಗಳಿಗೋಸ್ಕರ ಇವತ್ತು ಈ ಒಂದು ತಹಸೀಲ್ದಾರ್ ಕಚೇರಿಯಲ್ಲಿ ಕುತ್ಕೊಂಡು ಏನ್ ಮಧ್ಯಾಹ್ನ ಆದ್ರೆ ಊಟ, ಬೆಳಿಗ್ಗೆ ಆದ್ರೆ ತಿಂಡಿ, ನೈಟ್ ಆದ್ರೆ ಊಟ ಅಂತೇಳಿ ಏನು ಒಂದು ಕರ್ತವ್ಯ ಮಾಡ್ತಿದ್ದಾರೆ, ಅವರ ಊಟಕ್ಕೆ ಕೂಡ ರೈತರು ಕಷ್ಟಪಟ್ಟು ಬೆಳೆಯುವಂತ ಬೆಳೆಗಳಿಗೆ ಕರೆಕ್ಟ್ ಆಗಿ ಒಂದು ಒಂದು ಬೆಲೆ ಕೊಡ್ಲಿಲ್ಲ ಅಂತಂದ್ರೆ ಇದು ಎಂತ ಸರ್ಕಾರ ಆಗಿರ್ಬೇಕು, ಇದು ಎಂತ ಆಡಳಿತ ಇದು? ಇವತ್ತು ನಾನು ನಾನೊಬ್ಬ ಬಿಸ್ನೆಸ್ ಮ್ಯಾನ್ ಆಗಿ ಐದು ಸಾವಿರ ರೂಪಾಯಿ ನನಗೆ ಲಾಸ್ ಆಯ್ತು ಅಂತಂದ್ರೆ ಇವತ್ತು ರಾತ್ರಿ ಎಲ್ಲ ನಾನು ನಿದ್ದೆ ಮಾಡಲ್ಲ, ಅಯ್ಯೋ ಐದು ಸಾವಿರ ರೂಪಾಯಿ ಲಾಸ್ ಆಗೋಯ್ತು ಅಂತ. ಆದ್ರೆ ಒಬ್ಬ ರೈತ ಸಾಲ ಸೋಲ ಮಾಡಿ ಹೆಂಡತಿಯ ಮಾಂಗಲ್ಯ ಸರನ ಹಡ ಇಟ್ಟು ಮೂರು ತಿಂಗಳು ನಾಲ್ಕು ತಿಂಗಳು ಗಾಳಿ ಮಳೆ ಬಿಸಿಲು ಏನು ನೋಡ್ದಿರಾ ವ್ಯವಸಾಯ ಮಾಡಿ ಅದರಲ್ಲಿ ಅದನ್ನ ತಗೊಂಡು ಮಾರ್ಕೆಟ್ಗೆ ಹಾಕಿದಾಗ ಏನು ಬರ್ಲಿಲ್ಲ, ಲಾಸ್ ಆಯ್ತು ಅಂತಂದ್ರೆ ಆ ಒಬ್ಬ ರೈತ ಯಾವುದೇ ಕಾರಣಕ್ಕೂ ಭಯಭೀತನ ಆಗ್ದೀರಾ ಮತ್ತೆ ಸಾಲ ಸೋಲ ಮಾಡಿ ಮತ್ತೆ ವ್ಯವಸಾಯ ಮಾಡ್ತಾನೆ. ಯಾರಿಗೋಸ್ಕರ? ಇದೇ ಅಧಿಕಾರಿಗಳಿಗೋಸ್ಕರ, ಇದೇ ಜನಸಾಮಾನ್ಯರಿಗೋಸ್ಕರ, ನಮ್ಗೋಸ್ಕರ. ಇಂಥ ರೈತರಿಗೆ ನೀವು ಬೆಲೆ ಬೆಳೆದಿರುವಂತ ಬೆಲೆಗೆ ನೀವು ಪರಿಹಾರ ಕೊಡ್ಲಿಲ್ಲ ಅಂತಂದ್ರೆ ಈ ಸರ್ಕಾರ ಏನಕ್ಕಿರ್ಬೇಕು? ನಾವೇನಕ್ಕೆ ಸಂಪಾದನೆ ಮಾಡ್ಬೇಕು? ಇವತ್ತು ಪ್ರತಿಯೊಂದು ಪಾಣಿಯಲ್ಲೂ ಕೂಡ ಮಾವು ಮಾವು ಅಂತೇಳಿ ಮೆನ್ಷನ್ ಆಗಿರೋರ್ಗೆ ಮಾತ್ರ ನಾವು ಬೆಂಬಲ ಬೆಲೆ ಕೊಡ್ತೀವಿ ಅಂತಂದ್ರೆ ಎಷ್ಟು ಸಾವಿರಾರು ಲಕ್ಷಾಂತರ ಸಂಖ್ಯೆಯಲ್ಲಿ ಇವತ್ತು ರೈತರು ಪಾಣಿಯಲ್ಲಿ ಮಾವಿನ ಬೆಲೆ ಅಂತ ಮೆನ್ಷನ್ ಮಾಡಿಲ್ಲ. ಯಾಕೆ? ಅಧಿಕಾರಿಗಳು ಕಣ್ಣಿಗೆ ಏನಾದ್ರು ಸುಣ್ಣ ಇಟ್ಕೊಂಡಿದಾರ? ಅಧಿಕಾರಿಗಳು ತೋಟಕ್ಕೆ ಹೋದಾಗ, ರೈತನ ತೋಟಕ್ಕೆ ಹೋದಾಗ ಆ ತೋಟದಲ್ಲಿ ಮಾವಿನ ಬ- ಬ- ಬೆಳೆ ಹಾಕಿದಾರ, ಇಲ್ಲ ಅಂತಂದ್ರೆ ಬೇರೆ ಹಾಕಿದಾರ, ಆ, ನೀಲ ನೀಲಗಿರಿ ತೋಪ ಹಾಕಿದಾರ ಅಂತ ನಿಮ್ಗೆ ಗೊತ್ತಿಲ್ವಾ? ಮಾವು ಹಾಕಿರ್ಬೇಕಾದ್ರೆ ನೀವ್ ಯಾಕೆ ನೀವು ಪಾಣಿಯಲ್ಲಿ ಸೇರ್ಸಿಲ್ಲ? ನೀವು ಪಾಣಿಯಲ್ಲಿ ನೀವ್ ಯಾಕೆ ಮಾವು ಬೆಳೆ ಅಂತ ನೀವ್ ಯಾಕೆ ಸೇರ್ಸಿಲ್ಲ? ಇವತ್ತು ನೀವು ಸೇರ್ಸಿರ ಇರೋ ಕಾರಣಕ್ಕೇನೆ ಇವತ್ತು ಆರ್ ಎಂ ಸಿ ಮಾರ್ಕೆಟ್ಗೆ ಹೋದ್ರೆ ಪಾಣಿ ನೋಡ್ತಾರೆ, ಪಾಣಿಯಲ್ಲಿ ಮಾವಿನ ಬೆಲೆ ಇಲ್ಲ ಅಂತ ಹೇಳಿ ಅಂದಾಗ ಅವ್ರನ್ನ ರಿಜೆಕ್ಟ್ ಮಾಡ್ತಿದ್ದಾರೆ. ಸೊ ಹಾಗಾಗಿ ನಮ್ಮ ಭಾರತೀಯ ಕಿಸಾನ್ ಸಂಘದ ವತಿಯಿಂದ ಎಕರೆಗೆ ಮಾವಿನ ಬೆಲೆ ಯಾರು ಹಾಕಿದ್ದಾರೆ ಅವ್ರಿಗೆ ಎಕರೆಗೆ ಐವತ್ತು ಸಾವಿರ ರೂಪಾಯಿ ಕೊಡಬೇಕು ಅಂತ ನಾವು ಡಿಮ್ಯಾಂಡ್ ಮಾಡ್ತಾ ಇದೀವಿ. ನಿಮ್ಮ ಭ್ರಷ್ಟಾಚಾರಗಳನ್ನ ಫಸ್ಟ್ ನೀವು ಪಕ್ಕಕ್ಕಿಟ್ಟು ರೈತರನ್ನ ನೋಡಿ ಮತ್ತೆ ನೀವು ಭ್ರಷ್ಟಾಚಾರ ಮಾಡೋದನ್ನ ನೀವು ಮಾಡ್ಕೊಡಿ.